ನಮಸ್ತೆ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು. ಆತ್ಮೀಯ ವೃತ್ತಿ ಬಾಂಧವ ಸ್ನೇಹಿತರೆ, ಇದೇ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ ಕ್ಲಬ್ಬಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ನಮ್ಮ ಡಿಮ್ಯಾಂಡನ್ನು ತಾವುಗಳು ಈಡೇರಿಸದೇ ಇದ್ದರೆ, ಹತ್ತೊಂಬತ್ತನೇ ತಾರೀಕು ಒಳಗಡೆ ನಮ್ಮನ್ನು ಕರೆದು ಚರ್ಚೆ ಮಾಡದೆ ಹೋದರೆ, ಇಪ್ಪತ್ತನೇ ತಾರೀಕು ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡ್ತೀವಿ ಅಂತ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ದು. ಅದರ ಸಂಬಂಧವಾಗಿ ವಿಧಾನ ಪರಿಷತ್ತಲ್ಲಿ ಏನು ಜ್ಯೋತಿ ಗಣೇಶ್ ಅವರು, ಶಾಸಕರು ತುಮಕೂರು ನಗರ, ಹಾಗೆ ಶಿವಮೊಗ್ಗ ಗ್ರಾಮಾಂತರ ಶಾಸಕರಾದ ಶಾರದಾ ಪೂರ್ವ ನಾಯಕರು, ಚನ್ನರಾಯಪಟ್ಟಣ ಶಾಸಕರಾದ ಬಾಲಕೃಷ್ಣ ಅವರು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಈ ಒ ಸಿ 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 ಬಗ್ಗೆ ಹಿಂದೆ ಏನು ಹಳೆ ಕಟ್ಟಡಗಳಿಗೆ ಕಾರ್ಯಾದೇಶಗಳಾಗಿವೆ ಅಥವಾ ತಾತ್ಕಾಲಿಕ ವಿದ್ಯುತ್ ಸಂಪರ್ಕವನ್ನು ಪಡೆದಿದ್ದಾರೆ, ಅವುಗಳಿಗೆ ಸುಮಾರು ಐದು ಲಕ್ಷಕ್ಕೂ ಅಧಿಕ ಕಟ್ಟಡಗಳಿವೆ ಅಂತ ಹೇಳಿ, ಅದನ್ನು ಮುಂದಿನ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ವಿನಾಯಿತಿ ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಈ ದಿನ ವಿಧಾನಸಭೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ ಅವರು ಅದರ ಬಗ್ಗೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಇವತ್ತು ಸಹ ಅದನ್ನು ಪ್ರಸ್ತಾವನೆಯನ್ನು ಇಟ್ಟು, ಸಭಾಧ್ಯಕ್ಷರು ಇದಕ್ಕೆ ಒಂದು ಸಮಯವನ್ನು ಕೊಟ್ಟು ಸುದೀರ್ಘವಾಗಿ ಚರ್ಚೆ ಮಾಡಿ, ಯಾರು ಈ ಆದೇಶ ಬರುವ ಮೊದಲು ಇಲಾಖೆಗೆ ಹಣವನ್ನು ಪಾವತಿ ಮಾಡಿ ಕಾರ್ಯಾದೇಶಗಳು ಇತರ ಹಂತಗಳಿವೆ, ಅಂಥವುಗಳಿಗೆ ವಿನಾಯಿತಿ ಕೊಡುವ ಬಗ್ಗೆ ಚರ್ಚೆ ಆಗಿದೆ. ಅದರ ಮತ್ತೆ ನಮ್ಮ ಇನ್ನೂ ಹಲವಾರು ಬೇಡಿಕೆಗಳ ಬಗ್ಗೆ ಮಾನ್ಯ ಇಂಧನ ಸಚಿವರ ಆದೇಶದ ಮೇರೆಗೆ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರು ಹದಿನೆಂಟನೇ ತಾರೀಕು ಬೆಳಕು ಭವನದಲ್ಲಿ ಒಂದು ರಾಜ್ಯ ಪದಾಧಿಕಾರಿಗಳ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ಈಗಾಗಲೇ ಏನು ಟೆಂಡರ್ಗಳನ್ನು ಕರೆದಿದ್ರು, ಅವೆಲ್ಲ ಸ್ಥಗಿತಗೊಳಿಸಿದ್ದಾರೆ. ನಮ್ಮ ಸ್ಥಳೀಯ ಗುತ್ತಿಗೆದಾರರಿಗೆ ಗಂಗಾ ಕಲ್ಯಾಣ, ಹಾಗೆ ಕುಡಿಯುವ ನೀರಿನ ಕೆಲಸ, service connection works, R and M works ಮತ್ತು ಲೋಕಲ್ ಪ್ಲಾನಿಂಗ್ ವರ್ಕ್ಗಳನ್ನು ಒಂದರಿಂದ ಐದು ಲಕ್ಷದ ಕಾಮಗಾರಿಗಳನ್ನು ಸ್ಥಳೀಯ ಗುತ್ತಿಗೆದಾರರಿಗೆ L C or P T K or T T K ಮುಖಾಂತರ ಕೊಡುವಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿದ ನಂತರ ಮುಂದಿನ ಟೆಂಡರ್ ಪ್ರಕ್ರಿಯೆಗಳನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಎಲ್ ಸಿ ಬಿಲ್ಲನ್ನು, ಎಲ್ ಸಿ ಕೆಲಸವನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕರು ಏನಾದರೂ ಮರಣವನ್ನು ಹೊಂದಿದರೆ ಅಥವಾ ಅಪಘಾತಗಳಾದರೆ ಅವರ ಪವರ್ ಮ್ಯಾನ್ಗಳಿಗೆ ಕೊಡುವಂಥ ಸವಲತ್ತುಗಳನ್ನು ನಮ್ಮ ಕಾರ್ಮಿಕರಿಗೆ ಕೊಡಬೇಕು ಅಂತ ನಾವು ಹಿಂದೆನೂ ಡಿಮ್ಯಾಂಡ್ ಮಾಡಿದ್ದು. ಅದನ್ನು ಸಹ ನಾವು ಪರಿಶೀಲಿಸಿ ನಿಮಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈಗ ನಾವು ಸೂಪರ್ ಗ್ರೇಡ್ ಕಾಂಟ್ರಾಕ್ಟು ಅಥವಾ ಕ್ಲಾಸ್ ಒನ್ ಕಾಂಟ್ರಾಕ್ಟ್ಗಳಿಗೆ ಏನು ಎಮ್ ಎಸ್ ಎಸ್ ಮೇಂಟೆನೆನ್ಸ್ ಮಾಡೋಕ್ಕೆ ಕ್ಲಾಸ್ ಒನ್ ಕಾಂಟ್ರಾಕ್ಟ್ಗಳಿಗೂ ಪರ್ಮಿಷನ್ನ ಕೊಡಬೇಕು ಅಂತ ಕೇಳಿದ್ದು, ಅದನ್ನು ಒಪ್ಪಿದ್ದಾರೆ.
ಹಾಗೆ ಇನ್ನೂ ಹಲವಾರು ಬೇಡಿಕೆಗಳ ಬಗ್ಗೆ ಸುದೀರ್ಘವಾಗಿ ನಿನ್ನೆ ಚರ್ಚೆ ಮಾಡಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿಯಲ್ಲಿ ಎಲ್ಲವನ್ನ ಇಂಧನ ಇಲಾಖೆಯ ಅಧಿಕಾರಿಗಳು ಹಾಗೂ ಸಚಿವರು ಒಡಗೂಡಿ ಒಂದು ನಿರ್ಧಾರವನ್ನು ಮಾಡಿ ಮತ್ತೊಮ್ಮೆ ತಮ್ಮನ್ನು ಕರೆದು ಈ ಅಧಿವೇಶನ ಮುಗಿದ ನಂತರ ಎಲ್ಲ ಸಮಸ್ಯೆಗಳಿಗೆ ಉತ್ತರವನ್ನು ನೀಡಿ ನಿಮಗೆ ನ್ಯಾಯವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಪ್ರಮುಖವಾದ ಅಂಶ, ನಿನ್ನೆಯಿಂದ ಏನು ವಾಟ್ಸಪ್ ಗ್ರೂಪಲ್ಲಿ ಬರ್ತಾ ಇದೆ, ಏನು R A P D R P ಲಿಮಿಟಲ್ಲಿ ನೀಡುವಂಥ ಇಂಟಿಮೇಷನ್ಗಳಲ್ಲಿ ವಿದ್ಯುತ್ ಗುತ್ತಿಗೆದಾರರ ಸಿ ಆರ್ ಇಲ್ಲ ಅಂತ ಒಂದು ಪ್ರಸ್ತಾವನೆ ಇದೆ. ನಿನ್ನೆನೇ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಇವತ್ತು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಬೆ- ಬೆಸ್ಕಾಂ ಇವರಿಗೆ ಒಂದು ಪತ್ರವನ್ನು ನೀಡಿ, ಏನು ಗ್ರಾಮಾಂತರ ಇಂಟಿಮೇಷನ್ಗಳಲ್ಲಿ ವಿದ್ಯುತ್ ಗುತ್ತಿಗೆದಾರರು ಹಾಗೂ ಸಿ ಆರ್ ಮ್ಯಾಂಡಿಟರಿ ಇದೆ, ಇದನ್ನು ನೀವು R A P D R P limit ಸಾಫ್ಟ್ವೇರಲ್ಲೂ ಅಳವಡಿಸಬೇಕು ಅಂತ ಹೇಳಿದ್ದೀವಿ. ಅದನ್ನು ಕೂಡಲೇ ಕ್ರಮ ಕೈಗೊಂಡು ಇನ್ನು ಈ ವೀಕಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ರಾಜ್ಯದ ಸಮಸ್ತ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾರು ಯಾವುದೇ ಥರದ ಏನು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ವಿದ್ಯುತ್ ಗುತ್ತಿಗೆದಾರರ ಬೇಡ, ಅವ್ರ ಸಿ ಆರ್ ಎ ಬೇಡ ಅಂತ ಚರ್ಚೆಗಳು ನಡೀತಾ ಇದೆ. ಖಂಡಿತವಾಗಲೂ ನೂರು ಮೂರು ವರ್ಷ ತುಂಬಿರುವ ವಿದ್ಯುತ್ ಗುತ್ತಿಗೆದಾರರ ಸಂಘ ಬಹಳ ಸದೃಢವಾಗಿದೆ. ವಿದ್ಯುತ್ ಗುತ್ತಿಗೆದಾರರ ಸಿ ಆರ್ ಬೇಡ ಅಂತ ನಿರ್ಣಯ ಆದರೆ ಇದು ದೊಡ್ಡ ಕ್ರಾಂತಿ ಆಗ್ತದೆ. ಖಂಡಿತವಾಗಲೂ ಆ ವ್ಯವಸ್ಥೆಗೆ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಹೋರಾಟವನ್ನು ಕರೆದಿದ್ದು, ಆ ಹೋರಾಟವನ್ನು ಇವೆಲ್ಲರ ಒಂದು ಬೇಡಿಕೆ ಅಥವಾ ನಮ್ಮ ಅಧಿಕಾರಿಗಳ ಸ್ಪಂದನೆಯ ವಿಷಯಕ್ಕೆ ತಿಳಿದು ನಾವು ಈ ಹೋರಾಟವನ್ನು ತಾತ್ಕಾಲಿಕವಾಗಿ ಮುಂದೂಡಿದ್ದೀವಿ. ಆದ್ದರಿಂದ ನಾಳೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಫ್ರೀಡಂ ಪಾರ್ಕಲ್ಲಿ ನಡೆಯುವಂಥ ಹೋರಾಟವನ್ನು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇವರು ಎಲ್ಲ ಹಿಂಪಡೆದಿದ್ದೀವಿ ಅಂತ ಈ ಮೂಲಕ ತಿಳಿಸುತ್ತಾ, ತಾವೆಲ್ಲರಿಗೂ ರಾಜ್ಯ ಸಮಿತಿಯ ಪರವಾಗಿ, ವೈಯಕ್ತಿಕವಾಗಿ ಹಾಗೆ ಸಮಸ್ತ ನನ್ನ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ K S L E C.